ನಡುಗುವ ಕೈಗಳು, ತೊದಲು ಮಾತು, ನಟ ವಿಶಾಲ್ ಮುಚ್ಚಿಟ್ಟ ಸತ್ಯವೇನು? ಕೊನೆಗೂ ಗುಟ್ಟು ರಟ್ಟು, ವಿಶಾಲ್ಗೆ ಆಗಿದ್ದೇನು? ಅಪ್ಪು ಪ್ರೀತಿಯ ಸ್ನೇಹಿತನ ಪರಿಸ್ಥಿತಿ ಹೀಗ್ಯಾಕಾಯ್ತು? ಹೌದು, ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಆತ್ಮೀಯ ಪ್ರೀತಿಯ ಗೆಳೆಯ ತಮಿಳು ಸ್ಟಾರ್ ನಟ ವಿಶಾಲ್ ಅಭಿಮಾನಿಗಳಿಗೆ ಆತಂಕದ ಜೊತೆ ಆಘಾತ ತರಿಸುವ ಸುದ್ದಿ ಇದು. ಬಿಳಿ ಪಂಚೆ ಹಾಗೂ ಬಿಳಿ ಶರ್ಟ್ ಧರಿಸಿ ತಮ್ಮ ಹೊಸ ಸಿನಿಮಾ madagajaraya ಚಿತ್ರದ ಪ್ರೀ ರಿಲೀಸ್ ಇವೆಂಟ್ನಲ್ಲಿ ಭಾಗಿಯಾಗಿದ್ರು. ವೇದಿಕೆ ಮೇಲೆ ಮೈಕ್ ಹಿಡಿದು ಮಾತನಾಡುವ ವೇಳೆ ಅವರ ಕೈ ನಡುಗ್ತಾ ಇತ್ತು. ಮೈಕ್ ಹಿಡಿಯಲು ಆಗದಷ್ಟು ಕೈ ನಡುಗಿದೆ. ಮಾತುಗಳು ತೊದಲ್ತಾ ಇದ್ವು. ಪದಗಳ ಉಚ್ಚಾರಣೆ ಕೂಡ ಸರಿಯಾಗಿ ಆಗಿಲ್ಲ. ತೀವ್ರ ಅಸ್ವಸ್ಥರಾದಂತೆ ಕಂಡುಬಂದ ವಿಶಾಲ್ ದೇಹ ಶೇಕ್ ಆಗ್ತಾ ಇತ್ತು. ಅವರ ಕಣ್ಣಿನಿಂದ ಕಣ್ಣೀರು ಉಮ್ಮಳಿಸು ಬರ್ತಾ ಇತ್ತು. ಅಪ್ಪು ಪ್ರೀತಿಯ ಸ್ನೇಹಿತನ ಪರಿಸ್ಥಿತಿ ಹೀಗ್ಯಾಕಾಯ್ತು ಅಂತ ಎಲ್ಲರಿಗೂ ಒಂದು ಪ್ರಶ್ನೆ ಕಾಡ್ತಲೇ ಇದೆ.
இந்த படத்தில் வந்து ஒரு இன்சிடென்ட் நடந்தது. I thought I'm gone, my career over அப்படின்னு நினச்சேன். ஏன்னா ஒரு சமர்சால்ட்டு, இவர் என்ன சொன்னாலும் நான் கேட்பேன். ஒரு சமர்சால்ட்டை அடித்து ரிவர்ஸில் வரணும், நேராக போய் தலையை விட்டேன். இவர் தலை பிடிச்சிக்கிட்டாரு. எல்லாரும் வந்து அப்படியே உக்காந்துட்டாங்க, ஓவர் முடிஞ்சிச்சு கெரியர்னு. அதான் அவர் சொன்ன மாதிரி பக்கத்தில் அப்போலோ ஹாஸ்பிட்டல் கூட்டிகிட்டு போய் அது இந்த டாக்டர்ஸ் வந்து இல்லை, you're strong because you're working out, இல்லைன்னா வந்து இந்த இடம் வந்து அர்ஜுன் சாருக்கு, சரத்குமார் சாருக்கு, நிறைய பேருக்கு அடிபட்டிருக்கு. நான் அன்னைக்கு ஓவர் முடிஞ்சிச்சுன்னு நினச்சேன். But God's grace.
Vishal ಅವರು ಪ್ರೀ ರಿಲೀಸ್ ಈವೆಂಟ್ನಲ್ಲಿ ಕಾಣಿಸಿಕೊಂಡಿದ್ದ ವಿಡಿಯೋ ಕೂಡ ವೈರಲ್ ಆಗಿತ್ತು. ವಿಶಾಲ್ ಮೈಕ್ ಹಿಡಿಯುವಾಗ ಕೈಗಳು ನಡುಗುತ್ತಿದ್ದಂತೆ ಮಾತನಾಡಲು ಹೆಣಗಾಡ್ತಾ ಇದ್ರು. ತಮ್ಮ ಆರೋಗ್ಯ ಸರಿ ಇಲ್ದಲೇ ಇದ್ರು ವಿಶಾಲ್ ಕಾರ್ಯಕ್ರಮಕ್ಕೆ ಆಗಮಿಸಿ ಎಲ್ಲರಿಗೂ ಶಾಕ್ ನೀಡಿದ್ರು. ಸಹಾಯಕನ ನೆರವಿನಿಂದ ವಿಶಾಲ್ ಅಲ್ಲಿಗೆ ಬಂದಿದ್ರು ಎನ್ನಲಾಗ್ತಾ ಇದೆ. ಇದರಿಂದ ಆತಂಕಗೊಂಡ ಅಭಿಮಾನಿಗಳು ವಿಶಾಲ್ ಅವರಿಗೆ ಏನಾಯಿತು, ಬೇಗ ಗುಣಮುಖರಾಗಿ ಬನ್ನಿ ಎಂದು ಪೋಸ್ಟ್ ಕೂಡ ಹಂಚಿಕೊಂಡಿದ್ರು. ಇನ್ನು ಮುಂದುವರಿದ ವಿಚಾರ ಹೇಳೋದಾದ್ರೆ, ಕಾರ್ಯಕ್ರಮದ ನಂತರ ನಟ ವಿಶಾಲ್ ಅವರನ್ನ ಅಪೋಲೋ ಆಸ್ಪತ್ರೆಗೆ ದಾಖಲಿಸಲಾಯಿತು. ವಿಶಾಲ್ ಅವರು ವೈರಲ್ ಫೀವರ್ನಿಂದ ಬಳಲ್ತಾ ಇದ್ದಾರೆ. ಹಾಗಾಗಿ ಅವರಿಗೆ ಸಂಪೂರ್ಣವಾಗಿ ಬೆಡ್ ರೆಸ್ಟ್ ಅಗತ್ಯವಿದೆ ಎಂದು ಆಸ್ಪತ್ರೆಯ ಹೆಲ್ತ್ ಬುಲೆಟಿನ್ನಲ್ಲಿ ತಿಳಿಸಲಾಗಿದೆ. ವಿಶಾಲ್ ಇನ್ನೂ ಹಲವು ದಿನಗಳ ಕಾಲ ವೈದ್ಯಕೀಯ ಮೇಲ್ವಿಚಾರಣೆಯಲ್ಲಿರಬೇಕು ಎಂದು ಹೇಳಲಾಗಿದೆ. ಹೀಗಾಗಿ ವಿಶಾಲ್ ಅವರನ್ನ ಸದ್ಯ ವಿಶ್ರಾಂತಿ ಪಡೆಯುವಂತೆ ವೈದ್ಯರು ಸೂಚಿಸಿದ್ದಾರೆ. ಒಟ್ನಲ್ಲಿ ವಿಶಾಲ್ ಅಭಿಮಾನಿಗಳು ಮಾತ್ರ ಎದೆಗುಂದಬೇಡಿ ಎಂದು ತಿಳಿಸಲಾಗಿದೆ. ಯಾಕಂದ್ರೆ ವಿಶಾಲ್ ಅವರಿಗೆ ಅತ್ಯಂತ ಮೇಜರ್ ಅಂತಹ ಕಾಯಿಲೆ ಏನೂ ಆಗಿಲ್ಲ. ಈ ಒಂದು ವೈರಲ್ ಫೀವರ್ ಇಂದ ವಿಶಾಲ್ಗೆ ಮೇಲೆ ಎದ್ದೇಳಲು ಕೂಡ ಆಗದ ಪರಿಸ್ಥಿತಿ ಎದುರಾಗಿದೆ. Entertainment bureau, eesanjenews.